ಅಲ್ಲ, ಆ ಗ್ಯಾಪ್ ಸ್ಟೋರಿ ಕೇಳಕ್ಕೆ ಒಂದ್ ಐದತ್ತು ನಿಮಿಷ ಟೈಮ್ ಸಾಕಾಗೋದಿಲ್ಲ. ಆದ್ರೂ ಬಹಳ ಖುಷಿ ಆಗ್ತದೆ ಮತ್ತೊಮ್ಮೆ ತಮ್ಮನ್ನ ಸಿನಿಮಾದಲ್ಲಿ ಬೆಳ್ಳಿ ಪರದೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ. ಏಪ್ರಿಲ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ, ಏಪ್ರಿಲ್ ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇಲ್ಲ ಇಲ್ಲ ಏಪ್ರಿಲ್ ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಪ್ಪತ್ತೈದು ವರ್ಷ ಗ್ಯಾಪ್ ತಗೊಂಡಿದ್ದಾರೆ ಅಂತ ಹೇಳಿದ್ರು. ಸೊ ಥರ್ಟಿ ಇಯರ್ಸ್ ಹಾ okay gap twenty five years.
ಸಿನಿಮಾ ರಿಲೀಸ್ ಆಗಿದೆ. Gap gap
Okay sir, ಹೇಗ್ ಅನ್ಸ್ತು ನಿಮಗೆ ಮತ್ತೊಮ್ಮೆ ಪಾದಾರ್ಪಣೆ ಮಾಡಿದ್ದು?
ಎಲ್ಲರಿಗೂ ನಮಸ್ಕಾರ. ನೋಡಿ, ಸಿನಿಮಾ ಅನ್ನೋದು ಇಪ್ಪತ್ತೈದು ವರ್ಷ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು, ಆದ್ರೆ ಎಲ್ಲೋ ನನ್ನ ಮನ್ಸ್ ಮನ್ಸ್ಗಳ ಒಳಗಡೆ ಯಾರು ಯಾವಾಗ ನನ್ನ ನನ್ನ ಮಗಳು ಯಾವಾಗ್ಲೂ ಪ್ರಶ್ನೆ ಮಾಡ್ತಾರೆ, ನಿನ್ ಲೈಫಲ್ಲಿ ಏನ್ ನೀನ್ ಮಿಸ್ ಮಾಡ್ಕೋಬೇಕು ಅಂದ್ರೆ ನಾನು ಸಿನಿಮಾ ಅಂತ ಯಾವಾಗ್ಲೂ ನಾನು ಸಿನಿಮಾ ಅಂತಾನೆ ಹೇಳ್ತೀನಿ. ಅದ್ ನನ್ನ ಒಳಗೆ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಒಂದೊಂದ್ಸತಿ ಅಲ್ಲಿದ್ದೊಂದು ಕಡಲೆ ಇರಲ್ಲ, ಕಡಲೆ ಇದ್ದೊಂದು ಕಡಲೆ ಇರಲ್ಲ ಅಂತ ಆ ತರ ಒಂದು ಸನ್ನಿವೇಶ ಆಗೋಯ್ತು ನನ್ನ ವಿಚಾರದಲ್ಲಿ. ಹೌದು, ನಿಜ. ಈಗ ನಾವು ನನ್ನ ಮೇಘಮಾಲೆ ಆ ಸಿನಿಮಾ ಆ ಟೈಮಲ್ಲಿ ನಾವು ನೋಡಿದ್ರೆ ದೊಡ್ಡ ದೊಡ್ಡ ಕಲಾವಿದ್ರು ನಮ್ಮ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ರವಿಚಂದ್ರನ್ ಅವರು, ಶಿವಣ್ಣ ಅವರು, ಆ ಮಧ್ಯದಲ್ಲಿ ಬಂದು ಒಂದ್ ಸ್ವಲ್ಪ ನಾವು ಹೆಸರು ಮಾಡಿದೀವಿ ಅಂತ ಅಟ್ಲೀಸ್ಟ್ ಇವತ್ತಿಗೂ ಮೇಘಮಾಲೆ ಅಂತ ಜನ ಒಂದ್ ಸ್ವಲ್ಪ ಗುರುತಿಡಿಬೇಕಾದ್ರೆ ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ಆ ಒಂದು ಹಾಡು ಅದೊಂದು ಭಿಕ್ಷೆ ಅಂತ ನಾವು ತಿಳ್ಕೊಬಹುದು. ಇವತ್ತು ನನ್ನ ಎಲ್ಲಿಂದ ಎಲ್ಲೇ ಹೋದ್ರು ಮೇಘಮಾಲೆ ಸುನಾದರಾಜ್ ಅಂತಾನೆ ಹೇಳ್ತಾರೆ. ನನ್ನ ಸಿನಿಮಾ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ ನನ್ನ ಸಿನಿಮಾ ರಿಲೀಸ್, ಇವತ್ತು ಜನ ಎಲ್ಲೋದ್ರು ನನ್ನ ಗುರುತಿಡ್ತಾರೆ. ಆ ಒಂದು ಹಾಡಿಂದ ಇವತ್ತು ನಾನು ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳ್ಬೇಕು. ಈಗ ಹಿಂಗ ಸಿನಿಮಾ ಅಂತ ಬಂದ್ರೆ ನೋಡಿ, ಒಂದು ಮೂರು ವರ್ಷದ ಕೆಳಗಡೆ ಯಾವ್ದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ರಘುರಾಮ್ ಅಂತ ಒಬ್ರು ಆರ್ ಆರ್ ಡ್ರೀಮ್ ಫ್ಯಾಕ್ಟ್ರಿ ಅಂತ ಒಬ್ಬ ಚಾನಲ್ ಅಲ್ಲಿ ನನ್ನ ಇಂಟರ್ವ್ಯೂ ಮಾಡಕ್ಕೆ ಅಂತ ಬಂದ್ರು. ನಂಗೊಂದ್ ಎರಡ್ ಮೂರ್ ಸತಿ ಫೋನ್ ಮಾಡಿದ್ರು. ನಾನು ಇಷ್ಟೇ ಹೇಳ್ದೆ, ನಾನು ಸಿನಿಮಾ ಬಿಟ್ಟು ಸುಮಾರು ದಿನ ಆಯ್ತು, ನಾನು ಆ ಕಡೆ ಬೆಂಗಳೂರು ಬಂದ್ರು ಗಾಂಧಿನಗರ ಬರಲ್ಲ ಅಂತ ನಾನು ಮಾತಾಡ್ತಾ ಇದ್ದೆ. ಆಮೇಲೆ ಇಲ್ಲ ಸರ್, ನಿಮ್ಮ ಇಂಟರ್ವ್ಯೂ ನಾವು ಮಾಡ್ಲೇಬೇಕು ಅಂತ ಹೇಳಿ ಒಂದ್ ಸತಿ ಮೈಸೂರು ಬಂದು ಒಂದು ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡ್ಬೇಕಾದ್ರೆ ನನ್ನಲ್ಲಿ ಏನಿತ್ತು ವಿಚಾರ, ಇವತ್ತಿನ ಸಿನಿಮಾಗಳು ಬೇರೆ ತರ ಇದೆ, ಶೂಟಿಂಗ್ ಬೇರೆ ತರ ಇರುತ್ತೆ, ನಮ್ಮಲ್ಲಿ ಬೇರೆ ತರ ಇತ್ತು, ಭಯ ಇತ್ತು, ಡೈರೆಕ್ಟರ್ ಅಂದ್ರೆ ಹೆದರಿಕೆ ಇತ್ತು. ಇವತ್ತೊಂದು ನಾವು ಕಂಪ್ಲೀಟ್ ಚೇಂಜ್ ಓವರ್ ಆಗಿದೆ ಇವತ್ತಿನ ಸಿನಿಮಾಗೆ. ಸರಿ, ಅವಾಗ ನನ್ನಲ್ಲಿ ಇರೋಂಥ ವಿಚಾರಗಳನ್ನ ಮಾತಾಡಿದಾಗ ಅದನ್ನ ತುಂಬಾ ಜನ ವೀಕ್ಷಿಸ್ತಿದ್ದಾರೆ. ವೀಕ್ಷಣೆ ಮಾಡಿ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ, ಏನಂತ, ಸರ್ ನೀವು ಸಿನಿಮಾ ಬಿಟ್ಟು ಹೋಗ್ಬಾರ್ದಾಗಿತ್ತು, ಸಿನಿಮಾ ಮಾಡ್ಬೇಕಾಗಿತ್ತು. ಆಮೇಲೆ ಇನ್ನೊಂದೇನ್ ಖುಷಿ ಆಗುತ್ತೆ ಅಂದ್ರೆ, ಇವತ್ತು ಯಾರನ್ನೇ ಕೇಳಿದ್ರು, ಸರ್ ನಿಮ್ಮ ಮೇಘಮಾಲೆ ಸಾಂಗ್ ಇವತ್ತು ನಾವು ಕೇಳ್ತೀವಿ, ಇನ್ನೊಂದು ಕ್ಯಾಮ್ರಾಮನ್ ಪಕ್ಕದಲ್ಲಿ ಕುತ್ಕೊಂಡು ಸರ್ ದಿನ ನಾನು ರಾತ್ರಿ ಕೇಳ್ತೀನಿ ಅಂತ ಹೇಳ್ತಾರೆ. ಹಾಗೆ ಎಲ್ಲೋ ಒಂದ್ ಕಡೆ ನೀವು ಹೇಳಿದಂಗೆ, I mean ನನ್ ನನ್ನೊಳಗೆ ಇತ್ತು ಆ ಒಂದು ಆಸೆ ಅನ್ನೋದು ಇತ್ತು, ಇಲ್ಲ ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ನನಗೆ ನನ್ನ ನಾನ್ ಈಗ ನೋಡಿ ಒಬ್ಬ ಏನಂತಾರೆ, ಈಗ ನಮ್ಗೆ ಏನೋ ನಮ್ಗೆ ಒಂದು ಟ್ಯಾಲೆಂಟ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂದ್ರೆ ಬೇಡ ಅಂತ ಬಿಟ್ಬಿಡ್ಬೋದು. ಎಲ್ಲ ಇದ್ದು ನಾನು ಸಿನಿಮಾ ಮಾಡ್ಲಿಲ್ಲ, ನನಗೆ ಅದೊಂದು ಬೇಜಾರಿತ್ತು. ಇವತ್ತು ಮತ್ತೆ ಆಮೇಲೆ ನಮ್ಮ ಷಣ್ಮುಖ ಗೋವಿಂದರಾಜ್ ಅವರು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅಶೋಕ್ ಕಡಬ ಅಶೋಕ್ ಅಶೋಕ್ ಕಡಬ ಮತ್ತು ನಮ್ಮ ಮಾದೇಶ್ ಅಂತ ಹೇಳಿದಾಗ, ಇವ್ರಿಗೂ ನಾವು, ಯಾಕಂದ್ರೆ ಇವ್ರಿಗೂ ನಾವು ಒಂದು ಫಸ್ಟ್ ಟೈಮ್ ನನ್ಗೆ ಸಿನಿಮಾ ಮಾಡ್ಬೇಕು ಅಂತ ಬಂದಾಗ ನಾನು ಹೇಳ್ತಾರೆ, ನನ್ನೆಲ್ಲ ಮರ್ತ್ಬಿಟ್ಟಿದ್ದಾರೆ ಜನ, ಯಾಕೆ ನಾನು ಮಾಡ್ಬೇಕು, ನಾನು ಒಳ್ಳೆ ಕ್ಯಾರೆಕ್ಟರ್ ಇದ್ರೆ ಮಾತ್ರ ಮಾಡ್ತೀನಿ. ಆಮೇಲೆ ಇನ್ನೊಂದೇನೋ ಕೂದಲು ಬಿಟ್ಬಿಟ್ಟಿದೆ, ಕೂದಲು ಕಟ್ ಮಾಡಿ ನಾನು ಮಾಡಿ ಅಂತ ನಾನು ಮಾಡೋಕ್ಕಾಗಲ್ಲ. ಈ ಕೂದಲು ಇದ್ದಿ ಏನಾದ್ರು ಕ್ಯಾರೆಕ್ಟರ್ ಇದ್ರೆ ಬೇಕಾ ಮಾಡ್ತೀನಿ. ಆಮೇಲೆ ನನ್ನ ತಲೆ ಮೇಲೆ ನಾನು ನೋಡಿದ್ಮೇಲೆ ಆ ಕ್ಯಾರೆಕ್ಟರ್ಗೆ ನಾನು ಏನು ಒಂದು ಕೂದಲು ಬಿಟ್ಕೊಂಡು ಮಾಡಿದ್ದೀನಿ, ತುಂಬಾ ತುಂಬಾ ಒಂದು ಹೊಂದುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ತಾವೆಲ್ಲ ನೋಡಿ ಖುಷಿ ಪಡ್ತೀರಾ ಅಂತ ನಂಗೆ ಗ್ಯಾರಂಟಿ ಇದೆ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡಿ. Thank you.